N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕನಸುಗಳನ್ನು ನನಸು ಮಾಡಬೇಕಾಗಿದ್ದರೆ ನೀವು ಮೊದಲು ನಿದ್ದೆಯಿಂದ ಏಳಬೇಕು. ಈ ಮಾತಿನ ಅರ್ಥ ಏನಂದ್ರೆ, ನಿಮ್ಮ ಕನಸನ್ನು ನನಸು ಮಾಡಬೇಕಾದ್ರೆ ಸದಾ ಅದ್ರ ಬಗ್ಗೆ ಚಿಂತನೆ ಮಾಡಬೇಕು. ಅದನ್ನು ರೀಚ್ ಆಗೋದಕ್ಕೆ ಏನೆಲ್ಲ ಕೆಲಸ ಮಾಡಬೇಕು, ಏನೆಲ್ಲ ಹಾರ್ಡ್ ವರ್ಕ್ ಮಾಡಬೇಕು, ಅದನ್ನು ಮುಂದುವರಿಸ್ತಾ ಹೋದಾಗ ಮಾತ್ರ ನಮ್ಮ ಕನಸುಗಳು ನನಸಾಗ್ತವೆ. ನಿದ್ದೆಯಿಂದ ಏಳಬೇಕು it means ಕರೆ ಕರೆ ಮಲ್ಕೊಂಡಾಗ ಏಳೋದಂತಲ್ಲ. ನಿಮ್ಮ ಎಚ್ಚರ ತಪ್ಪಿದ ಸ್ಥಿತಿಯಿಂದ ಕರ್ತವ್ಯದ ಸ್ಥಿತಿಗೆ ಬರೋದಂತ ಅರ್ಥ. ಅದಕ್ಕೆ ನೀವು ಯಾವಾಗಲೂ ಆ ಕನಸನ್ನು ಕಾಣ್ತಾ ಇರಿ, ಆ ಕನಸಿನ ಬಗ್ಗೆ ಚಿಂತನೆ ಮಾಡಿರಿ. ನಾನು ಎನ್ ಎಮ್ ಎಸ್ ಪರೀಕ್ಷೆ ಪಾಸ್ ಆದ ರೀತಿ, ಆಮೇಲೆ ಸ್ಕಾಲರ್ಶಿಪ್ ಸೆಲೆಕ್ಟ್ ಆದ ರೀತಿ, ಈ ರೀತಿ ನೀವು ಥಿಂಕ್ ಮಾಡ್ತಾ ಇದ್ರೆ ನಿಮಗೊಂದು ಪಾಸಿಟಿವ್ ಅಟಿಟ್ಯೂಡ್ ಬಂದು ಒಂದು ಎನರ್ಜಿ ಬರ್ತೈತಿ ಕೆಲಸ ಮಾಡೋದಕ್ಕೆ. ಆ ಥರ ನೀವು ಪ್ರಯತ್ನ ಪಡ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈಗಾಗಲೇ ಯಾವುದೇ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ನಾವು ಲೇಟೆಸ್ಟ್ ಆಗಿರುವ ಸಿಲೆಬಸ್ಸನ್ನು ಅಧ್ಯಯನ ಮಾಡಬೇಕು, ಲೇಸ್ಟ್ ಲೇಟೆಸ್ಟ್ ಆಗಿರುವಂಥ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡ್ಬೇಕಂತ ಹೇಳಿದ್ವಿ. ಈಗ ನನ್ನ ಬಳಿ ಇರುವಂಥ ಪ್ರಶ್ನೆ ಪತ್ರಿಕೆ ರೀಸೆಂಟಾಗಿ ರಾಜ್ಯ ಮಟ್ಟದ ಎನ್ ಎಮ್ ಎಸ್ ಪರೀಕ್ಷೆ ನಡೀತಲ್ಲ ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಒಳಗೆ, ಆ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಎನ್ ಎಮ್ ಎಸ್ ರಾಜ್ಯ ಮಟ್ಟದ ಪ್ರಶ್ನೆ ಪತ್ರಿಕೆ ಪೇಪರ್ ಟು SAT-ಗಣಿತ. ಈ ಒಂದು ವಿಡಿಯೋದಲ್ಲಿ ನಾವು ಪ್ರಸ್ತುತ ವರ್ಷ ರಾಜ್ಯ ಮಟ್ಟದ ಎನ್ ಎಮ್ ಎಸ್ ಪರೀಕ್ಷೆಯಲ್ಲಿ ಪೇಪರ್ ಟು SAT-ಗಣಿತದಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರ, ಒಟ್ಟಾರೆಯಾಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲೊಳಗೆ ಏನು ಕ್ವಶನ್ ಪೇಪರ್ ಇತ್ತು, ಇದನ್ನು ಒಂದೊಂದಾಗಿ ಬಿಡಿಸೋ ಪ್ರಯತ್ನ ಮಾಡೋಣ. ಅಂದ್ರೆ ನಿಮಗೆ ಒಂದು ಲೆಕ್ಕ ತಿಳ್ಕೊಂಡ್ರೆ ಅದ್ರ ಸಂಬಂಧಪಟ್ಟಂಥ ಬೇಸಿಕ್ ಕೂಡ ಗೊತ್ತಾಗ್ತೈತೆ. ಅದಕ್ಕೆ ಒಂದು ಇಪ್ಪತ್ತು ಪ್ರಶ್ನೆಗಳಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನ ಬಿಡಿಸೋ ಪ್ರಯತ್ನ ಮಾಡೋಣ. ನಿಮಗೆ ಈ ಕ್ವಶನ್ ಪೇಪರ್ ಪರಿಚಯ ಆಗ್ತೈತಿ, ಜೊತೆಗೆ ಯಾವ ಪ್ರಶ್ನೆನ ಯಾವ ಥರ ಅಪ್ರೋಚ್ ಮಾಡಬೇಕು, ಯಾವ ಥರ ಸೊಲ್ಯೂಷನ್ನ ಪಡ್ಕೋಬೇಕು ಅನ್ನೋದು ಕೂಡ ಗೊತ್ತಾಗ್ತದೆ. ಎಪ್ಪತ್ತೊಂದನೇ ಪ್ರಶ್ನೆ ಸ್ಕ್ರೀನ್ ಮೇಲೆ ನೋಡ್ಬೋದು. ನೂರು ಗ್ರಾಮ್ ಕಾಫಿ ಪುಡಿಯ ಬೆಲೆ ರೂಪಾಯಿ ಅರವತ್ತು ಹಾಗೂ ಒಂದು ಕೆ ಜಿ ಚಹಾ ಪುಡಿಯ ಬೆಲೆ ರೂಪಾಯಿ ನಾಲ್ಕುನೂರ ಐವತ್ತಾದರೆ ಚಹಾ ಪುಡಿಯ ದರಕ್ಕೂ ಮತ್ತು ಕಾಫಿ ಪುಡಿಯ ದರಕ್ಕೂ ಇರುವ ಅನುಪಾತ. ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ. ಇದು ಪಾಠ ಪರಿಮಾಣಗಳ ಹೋಲಿಕೆ ಅಂತ ಏನು ಹೇಳಿದ್ವಲ್ಲ, ಭಾಗ ಎರಡರಲ್ಲಿ ಫಸ್ಟ್ ಚಾಪ್ಟರ್ ಐತಲ್ಲ, ಅದ್ರಾಗ ಸಂಬಂಧಪಟ್ಟಂಥ ಪ್ರಶ್ನೆ. ಯಾವುದೇ ಪರಿಮಾಣಗಳ ಹೋಲಿಕೆ ಮಾಡ್ಬೇಕಾದ್ರೆ ನಾವು ಒಂದೇ ಏಕಮಾನ ಕನ್ವರ್ಟ್ ಮಾಡ್ಬೇಕು. ಇಲ್ಲಿ ಯಾವುದೇ ಎರಡು ಪರಿಮಾಣಗಳ ಹೋಲಿಕೆ ಮಾಡ್ಬೇಕಾದ್ರೆ ನಾವು ಒಂದೇ ಏಕಮಾನ ಕನ್ವರ್ಟ್ ಮಾಡ್ಬೇಕು. ಈಗ ಉದಾಹರಣೆಗೆ ಇದು ಗ್ರಾಮ್ ಒಳಗೈತಿ, ಕಾಫಿ ಗ್ರಾಮ್ ಒಳಗೈತಿ, ಚಹಾ ಪುಡಿ in terms of K G ಒಳಗೆ ಕೊಟ್ಟಾರ. ನೀವು ಇದನ್ನ ನೂರು ಗ್ರಾಮ್ ಇದ್ದಿದ್ದು ಕೆ ಜಿಗೆರ ಕನ್ವರ್ಟ್ ಮಾಡ್ಬೋದು, ಅಥವಾ ಒಂದು ಕೆ ಜಿ ಇದ್ದದನ್ನ ಗ್ರಾಮ್ಗೆರ ಕನ್ವರ್ಟ್ ಮಾಡ್ಬೋದು. ಹಾಗಾಗಿ ನಾವೀಗ ಒಂದು ಕೆ ಜಿ ಚಹಾ ಪುಡಿ ಏನೈತಲ್ಲ ಇದನ್ನ ಗ್ರಾಮಿಗೆ ಕನ್ವರ್ಟ್ ಮಾಡೋಣ. ಅಂದ್ರೆ ಒಂದು ಕೆ ಜಿ ಅಂದ್ರೆ ಎಷ್ಟು ಗ್ರಾಮ್? ಸಾವಿರ ಗ್ರಾಮ್. ಹಾಗಾಗಿ ಒಂದು ಸಾವಿರ ಗ್ರಾಮಿಗೆ ನಾಲ್ಕುನೂರ ಐವತ್ತು ರೂಪಾಯಿ ಚಾರ್ಜ್ ಆದ್ರೆ ಒನ್ನೂರು ಗ್ರಾಮಿಗೆ ಎಷ್ಟಾಗುತ್ತೆ? ಯಾಕಂದ್ರೆ ನಾವು ಎರಡು ಒನ್ನೂರು ಗ್ರಾಮಿಗೆ ಕನ್ಸಿಡರ್ ಮಾಡೋಣ. ಇದು ನೋಡ್ರಿ, ಒಂದು ಸಾವಿರ ಗ್ರಾಮಿಗೆ ನಾಲ್ಕುನೂರ ಐವತ್ತು ರೂಪಾಯಿ ಆದ್ರೆ, ಒಂದು ಸಾವಿರ ಗ್ರಾಮಿಗೆ ನಾಲ್ಕುನೂರ ಐವತ್ತು ರೂಪಾಯಿ ಆದ್ರೆ ಚಹಾ ಪುಡಿ ಬೆಲೆ ಒನ್ನೂರು ಗ್ರಾಮಿಗೆ ಎಷ್ಟಾಗತ್ತೆ? ಒನ್ನೂರು ಗ್ರಾಮಿಗೆ ಈ ಎರಡು ಸೊನ್ನೆ ಎರಡು ಸೊನ್ನೆ ಕ್ಯಾನ್ಸಲ್ ಆಯಿತು, ಇದೊಂದು ಸೊನ್ನೆ ಇದೊಂದು ಸೊನ್ನೆ ಕ್ಯಾನ್ಸಲ್ ಆಯಿತು. ಅಂದ್ರೆ ನೂರು ಗ್ರಾಮ್ ನೂರು ಗ್ರಾಮ್ ಚಹಾ ಪುಡಿಗೆ ಎಷ್ಟಾಯ್ತು ರೊಕ್ಕ? ನೂರು ಗ್ರಾಮ್ ಚಹಾ ಪುಡಿಗೆ ನಲವತ್ತೈದು ರೂಪಾಯಿ ಆಯ್ತು. ಈಗ ಏನಾಯ್ತು? ನೂರು ಗ್ರಾಮ್ ಕಾಫಿ ಪುಡಿ, ನೂರು ಗ್ರಾಮ್ ಚಹಾ ಪುಡಿ ಒಂದೇ ಏಕಮಾನ ಅದು. ಇದು ಕ್ವಾಂಟಿಟಿ ಸೇಮ್ ಆಯಿತು, ಏಕಮಾನನೂ ಸೇಮ್ ಆಯ್ತು. ಹಾಗಾಗಿ ಇದನ್ನ ನಾವು ರೇಷಿಯೋ ತಗೊಂಡ್ರೆ ಅರವತ್ತು, ನೂರು ಗ್ರಾಮ್ ಕಾಫಿ ಪುಡಿ ಬೆಲೆ ಅರವತ್ತು, ನೂರು ಗ್ರಾಮ್ ಚಹಾ ಪುಡಿ ಬೆಲೆ ನಲವತ್ತೈದು. ಇದರ ಅನುಪಾತ ಕೇಳಿದಾರೆ, ನಾವು ಸುಲಭೀಕರಿಸಿಟ್ಬಿಟ್ರೆ ಮುಗೀತು. ಈಗ ಹದಿನೈದು ನಾಲ್ಕಲೆ ಅರವತ್ತು, ಹದಿನೈದು ಮೂರು ನಲವತ್ತೈದು ಅಂದ್ರೆ ಫೋರ್ ಬೈ ತ್ರೀ ಅಂದ್ರೆ ಏನಾಯ್ತು? ಫೋರ್ is to three. ಯಾವುದು? Option B correct, option B correct. ಈ ಥರ ಸಿಂಪಲ್ ಆಗಿ ನೀವು ಪರಿಹಾರ ಕಂಡುಕೋಬೋದು. ಎಸ್, ಎಪ್ಪತ್ತೆರಡನೇ ಪ್ರಶ್ನೆ, ಹದಿನಾರನ್ನು ಪ್ರಶ್ನೆ ನೋಡ್ಬೋದು. ಹದಿನಾರನ್ನು ಒನ್ ಪಾಯಿಂಟ್ ಟೂರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧ. ಆಪ್ಷನ್ ಎ ಎಂಟು, ಆಪ್ಷನ್ ಬಿ ಹದಿನಾಲ್ಕು, ಆಪ್ಷನ್ ಸಿ ಮೂವತ್ತೆರಡು, ಆಪ್ಷನ್ ಡಿ ಹದಿನೆಂಟು. ನೋಡ್ರಿ ಎಷ್ಟು ಸಿಂಪಲ್ ಆಗಿ ಮಾಡ್ಬೋದು. ಹದಿನಾರನ್ನು ಒನ್ ಪಾಯಿಂಟ್ ಟೂದಿಂದ ಭಾಗಿಸಿದಾಗ ಫಸ್ಟ್ ಭಾಗಿಸೋ ರೂಪದ ಬರೀ ನಾವು ಹದಿನಾರು divide by one point two. ಇದು ನಾವು ಭಿನ್ನರಾಶಿ ಕನ್ವರ್ಟ್ ಮಾಡಿದ್ರೆ ಇದು ಅಂಶದಾಗ ಬರ್ತೈತಿ, ಇದು ಛೇದಕ್ಕೆ ಬರ್ತೈತಿ ಒನ್ ಪಾಯಿಂಟ್ ಟು. ಹೌದಾ? ಈಗ ಇದು ಪೂರ್ತಿ ಅಂಶ, ಇದು ಪೂರ್ತಿ ಛೇದ. ಛೇದದ ಛೇದ ಮ್ಯಾಲೆ ಗುಣಿಸ್ತೈತಿ, ಏನಾಯ್ತು? ಕೆಳಗೆ ಒಂದು ಉಳಿತು. ಹದಿನಾರಲ್ಲೇ ಮೂವತ್ತೆರಡು. ಹದಿನಾರನ್ನು ಒನ್ ಪಾಯಿಂಟ್ ಟೂದಿಂದ ಭಾಗಿಸಿದಾಗ ಹದಿನಾರಕ್ಕೆ ಒನ್ ಪಾಯಿಂಟ್ ಟೂದಿಂದ ಭಾಗಿಸಿದ್ರೆ ಎಷ್ಟಾಗುತ್ತೆ ಅಂದ್ರೆ ಮೂವತ್ತೆರಡು ಆಗುತ್ತೆ. ನೀವು ಜಸ್ಟ್ ಕಾಮನ್ ಸೆನ್ಸ್ ಯೂಸ್ ಮಾಡ್ಬೋದು. ಅಂದ್ರೆ ಹದಿನಾರೊಳಗೆ ಅರ್ಧ ಅರ್ಧ ಅನ್ನೋ ಎಷ್ಟು ಆಕ್ಕವು? ಹದಿನಾರು ಫುಲ್ ಇದ್ದಾಗ ಅರ್ಧ ಅರ್ಧ ಮಾಡಿದ್ರೆ ಮೂವತ್ತೆರಡು ಆಕ್ಕವು. ಅದು ಸಿಂಪಲ್ ಈ ಥರ. ಯಾಕೆ ಕರೆಕ್ಟ್ ಹಾಗಾದ್ರೆ ಆಪ್ಷನ್ ಸಿ, ಆಪ್ಷನ್ ಸಿ ಮೂವತ್ತೆರಡು ಸರಿಯಾಗುತ್ತೆ. ಎಸ್, ಎಪ್ಪತ್ಮೂರನೇ ಪ್ರಶ್ನೆ ನೋಡ್ರಿ. ಎ is equal to ಐದು ಮತ್ತು B is equal to minus three ಆದಾಗ A square minus B square whole divide by A minus ಬಿಯ ಬೆಲೆ ಎಷ್ಟು? ಆಪ್ಷನ್ ಎ ಎರಡು, ಆಪ್ಷನ್ ಬಿ ಒಂದು, ಆಪ್ಷನ್ ಸಿ ಎಂಟು, ಆಪ್ಷನ್ ಡಿ ಸೊನ್ನೆ. ನೋಡಿ, ಎ ಬೆಲೆ ಕೊಟ್ಟರ ಬಿ ಬೆಲೆ ಕೊಟ್ಟರ, ಇದನ್ನು ಸುಲಭೀಕರಿಸ ನಾವು. ಅಂದ್ರೆ ಎ ಮತ್ತು ಬಿ ಬೆಲೆ ತುಂಬಿ ಸುಲಭೀಕರಿಸೋಣ. ಎ ಅಂದ್ರೆ ಐದು, ಐದು ಸ್ಕ್ವೇರ್. ಬಿ ನೋಡಿ, ಬಿ ಇದ್ದಲ್ಲೇ ನೀವು ಬೆಲೆ ತುಂಬಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು. ಬಿ ಬೆಲೆ ಮೈನಸ್ ತ್ರೀ ಐತಿ, ಹಾಗಾಗಿ ನಾನು ಅದನ್ನ ಮೈನಸ್ ತ್ರೀ ಬ್ರಾಕೆಟ್ ಒಳಗೆ ಬರೀತೀನಿ. ಹೋಲ್ ಡಿವೈಡ್ ಬೈ ಎ ಅಂದ್ರೆ ಐದು ಮೈನಸ್ ಬಿ ಅಂದ್ರೆ ಮೈನಸ್ ತ್ರೀ ಇರೋದ್ರಿಂದ ಮೈನಸ್ ಆದಮೇಲೆ ಮೈನಸ್ ಇರೋ ಪದ ಬರಿಬೇಕಾದ್ರೆ ಬ್ರಾಕೆಟ್ನೇ ಬರಿಬೇಕು. ಮೈನಸ್ ತ್ರೀ ಸಿಂಪ್ಲಿಫೈ ಮಾಡೋಣ. ಐದು ಸ್ಕ್ವೇರ್ ಅಂದ್ರೆ ಐದರ ವರ್ಗ ಎಷ್ಟಂತ ಅರ್ಥ? ಇಪ್ಪತ್ತೈದು. ಮೈನಸ್ ನೋಡಿ, ಇದನ್ನ ಇದನ್ನು ಗುಣಿಸಕ್ಕೆ ಬರಲ್ಲ. ಫಸ್ಟ್ ಇದನ್ನು ಸಿಂಪ್ಲಿಫೈ ಮಾಡೋಕೆ ಮೈನಸ್ ತ್ರೀಯನ್ನು ಎರಡು ಸರಿ ಇಟ್ಟು ಗುಣಿಸಿದ್ರೆ minus three into minus three plus nine ಆಗ್ತದೆ. ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು ಮೂರಲೆ ಒಂಬತ್ತು, ಇದು ಮೈನಸ್ ಆಸ್ it is. ಇದನ್ನು ಕಂಪ್ಲೀಟ್ ಸುಲಭೀಕರಿಸಿದ್ರೆ ಪ್ಲಸ್ ಒಂಬತ್ತು ಅಂತ ಡಿವೈಡೆಡ್ ಬೈ ಐದು ಮೈನಸ್ ಇಂಟು ಮೈನಸ್ ಪ್ಲಸ್ ಮೂರು. ಒಂದು ಪ್ಲಸ್ ಒಂದು ಮೈನಸ್ ಇದ್ದಾಗ ಕಳಿಬೇಕು. ಇಪ್ಪತ್ತೈದು ಒಂಬತ್ತು ಕಳೆದ್ರೆ ಹದಿನಾರು, ಐದು ಮೂರು ಎಂಟು. ಹದಿನಾರಕ್ಕೆ ಎಂಟರಿಂದ ಭಾಗಿಸಿದ್ರೆ ಎಂಟು ಅಂದರೆ ಎಂಟು ಏಳು ಹದಿನಾರು, ಎರಡು ಬಂತು. ಆಪ್ಷನ್ ಎ ಎರಡು ಸರಿಯಾದ ಉತ್ತರ. ಎಪ್ಪತ್ನಾಲ್ಕನೇ ಪ್ರಶ್ನೆ, ಸಮ ಉದ್ದದ ರೇಖಾಖಂಡಗಳಿಂದ ಕೂಡಿರುವ ಆಕೃತಿಗಳ ವಿನ್ಯಾಸವನ್ನು ಗಮನಿಸಿ. ಇದೇ ಕ್ರಮದಲ್ಲಿ ಎನ್ನನೇ ಆಕೃತಿಯನ್ನು ಪಡೆಯಲು ಬೇಕಾಗುವ ರೇಖಾಖಂಡಗಳ ಸಂಖ್ಯೆ ಎಷ್ಟಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಸಮ ಉದ್ದದ ರೇಖಾಖಂಡ, ಇವು ಎಲ್ಲ ರೇಖಾಖಂಡ. ಇಲ್ಲಿ ಎಷ್ಟು ಅದಾವ ರೇಖಾಖಂಡ? ನಾಲ್ಕು ಅದಾವ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಇದಾವೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಇದಾವೆ. ಅಂದ್ರೆ ಸಮ ಉದ್ದದ ರೇಖಾಖಂಡಗಳಿಂದ ಕೂಡಿರುವ ಈ ಆಕೃತಿ ವಿನ್ಯಾಸ ಗಮನಿಸ್ರಿ. ಇದೇ ಕ್ರಮದಲ್ಲಿ ಅಂದ್ರೆ ಇಲ್ಲಿ ಪ್ರತಿ ಸ್ಟೆಪ್ ಇಲ್ಲಿ ಒಂದು ಸ್ಕ್ವೇರ್ ಇತ್ತು, ಇಲ್ಲಿ ಎರಡು ಸ್ಕ್ವೇರ್ ಆಯ್ತು, ಇಲ್ಲಿ ಮೂರು ಸ್ಕ್ವೇರ್ ಆಯ್ತು, ನೆಕ್ಸ್ಟ್ ನಾಲ್ಕು ಸ್ಕ್ವೇರ್ ಆಗ್ತಾವು, ನೆಕ್ಸ್ಟ್ ಐದು ಸ್ಕ್ವೇರ್ ಆಗ್ತೈತಿ. ಹಿಂಗ ಮುಂದುವರ್ಕೊಂತ ಹೋದ್ರೆ ಎನ್ನನೇ ಆಕೃತಿಯನ್ನು ಪಡೆಯಲು ಬೇಕಾಗುವ ರೇಖಾಖಂಡಗಳ ಸಂಖ್ಯೆ ಎಷ್ಟು? ಇಲ್ಲಿ ನೀವು ಏನು ಮಾಡ್ಬೋದು ಅಂದ್ರೆ ಫಸ್ಟ್ ರೇಖಾಖಂಡಗಳ ಸಂಖ್ಯೆಯನ್ನು ನಾವು ಸೀರೀಸ್ ಒಳಗೆ ಬರೆಯೋಣ. ರೇಖಾಖಂಡ ನೀವು ನಂಬರ್ ಸೀರೀಸ್ ಮೆಂಟಲ್ ಎಬಿಲಿಟಿ ಒಳಗೆ ಮ್ಯಾಟ್ ಒಳಗೆ ಫಸ್ಟ್ ನಂಬರ್ ಸೀರೀಸನ್ನು ಪ್ರಾಕ್ಟೀಸ್ ಮಾಡ್ತಿರಲ್ಲ, ಒಂದು ಪ್ಯಾಟರ್ನ್ ಅಂತ ಇರುತ್ತಲ್ಲ, ಆ ಪ್ರಕಾರ ಖಂಡಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಇದಾವು. ಇಲ್ಲಿ ಎಷ್ಟಿದಾವೆ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಇದಾವೆ, ಏಳು ಇದಾವು. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಇದಾವು. ಹಿಂಗೆ ಮುಂದುವರಿತಾ ಹೋಗ್ತೈತೆ. ಅಂದ್ರೆ ಪ್ರತಿ ಬಾರಿ ಮೂರು ಮೂರು ಹೆಚ್ಚಾಕೊಂತ ಹೋಗೈತಿ. ಅಂದ್ರೆ ಇಲ್ಲಿ ಇಲ್ಲಿ ಒಂದು ಆಲ್ರೆಡಿ ಬಾಹು ಇರ್ತೈತಿ, ಒಂದು ರೇಖಾಖಂಡ ಇರ್ತೈತಿ. ಪ್ರತಿ ಸಾರಿಗೆ ನಾವು ಮೂರು ರೇಖಾಖಂಡ ಮಾತ್ರ ಸೇರಿಸ್ತಾ ಹೋಗ್ತೇವೆ. ಅಂದ್ರೆ ಆಲ್ರೆಡಿ ಒಂದು ಈಗ ಒಂದು ಗೋ ಗೋಡೆಗೆ ಹಚ್ಚಿ ಇನ್ನೊಂದು ಗೋಡೆ ಕಟ್ಬೇಕಾದ್ರೆ ಏನು ಮಾಡ್ತೇವೆ, ಒಂದು ಆಲ್ರೆಡಿ ರೆಡಿ ಇರ್ತೈತಿ, ಆ ಕಡೆ ಗೋಡೆ ಅಷ್ಟೇ ಕಟ್ಕೋತೇವೆ. ಹಾಗೆ ಇದಕ್ಕೆ ಹಚ್ಕೊಂಡು ಇನ್ನು ಮೂರು ರೇಖಾಖಂಡ ಮಾತ್ರ ಸೇರಿಸ್ತೇವೆ, ಅವಾಗ ಒಂದು ಸ್ಕ್ವೇರ್ ಆ್ಯಡ್ ಆಕೈತಿ. ಅಂದ್ರೆ ಪ್ರತಿ ಸ್ಟೆಪ್ ಒಳಗೂ ಕೂಡ ನಾವು ಒಂದು ಸ್ಕ್ವೇರ್ ಆ್ಯಡ್ ಮಾಡೋದು ಅಂದ್ರೆ ಅರ್ಥ ಏನು, ಮೂರು ರೇಖಾಖಂಡ ಸೇರಿಸ್ತೇವೆ. ಈಗ ನಾವು ಇದಕ್ಕೆ ಟೆಂತ್ ಒಳಗೆ ಸಮಾಂತರ ಶ್ರೇಣಿ ಅಂತ ಕಾನ್ಸೆಪ್ಟ್ ಐತಿ, ಅದ್ರ ಬೇಸ್ ಮೇಲೆ ಮಾಡ್ಬೋದು. ಬಟ್ ನೀವು ಟೆಂತ್ ಆಗಿಲ್ಲವಾದ್ರಿಂದ ನಾವು ಹೆಂಗೆ ಇದನ್ನು ಮಾಡ್ಬೋದು ಅಂದ್ರೆ ಪ್ರತಿ ಬಾರಿ ಮೂರು ರೇಖಾಖಂಡ ಹೆಚ್ಚಾಕೊಂತ ಹೋಗ್ಯಾವು, ಅದನ್ನ ನಾವು N times three N time ಅದನ್ನ, ಅಥವಾ ನಾ ಇದನ್ನ ಹೆಂಗೆ ಬರ್ತೇನೆ general form three into one plus one, seven ಅನ್ನು ಹೆಂಗೆ ಬರ್ತೀನಿ three into two plus one, ಇದನ್ನ three into three plus one. ನೋಡಿ ಎಲ್ಲದಕ್ಕೂ ಅಂತೈತಿ ನೋಡ್ರಿ, three into one plus one, three into two plus one, three into three plus one, ಮೂರು ಮೂರು ಒಂಬತ್ತು ಪ್ಲಸ್ ಒಂದು ಹತ್ತು. ಅಂದರೆ ಇಲ್ಲಿ ಪ್ರತಿ ಸಂದರ್ಭದಲ್ಲಿ ಕೂಡ ಮೂರು ರೇಖಾಖಂಡ ಜಾಸ್ತಿ ಹಾಕೊಂತ ಹೋದ್ರಿಂದ ಏನ three into one, three into two, three into three, ಹಿಂಗೆ ನಾವು ಹಿಂಗೆ ಮುಂದುವರ್ಸ್ಕೊಂತ ಹೋದ್ರೆ ತ್ರೀ ಇಂಟು ಎನ್ ಆಗ್ತದೆ. ಎನ್ನನೇ ಆಕೃತಿ ಅಂತ ಕೇಳಿದ್ದಾರೆ. ಹೆಂಗೆ three into one, three into one, three into two, three into three ಹಿಂಗೆ ಮುಂದುವರ್ಕೊಂತ ಹೋದ್ರೆ ಎನ್ನನೇ ಆಕೃತಿ three into N plus one ಅಂದ್ರೆ ತ್ರೀ ಎನ್ ಪ್ಲಸ್ ಒನ್ ಆಗ್ತದೆ. ಇದು ಸರಿಯಾದ ಉತ್ತರ. Option B correct, option B correct. Concept ಹೆಂಗ್ ಮಾಡ್ಬೋದು, ಒಂದು ಸೂತ್ರ ಐತಿ, N is equal to A plus N minus one into D ಅಂತೇಳಿ. ಟೆಂತ್ ಪ್ರಕಾರ ಎನ್ನನೇ ಪದ ಕಂಡುಹಿಡಿಬೇಕಾದ್ರೆ ನಾವು ಎನ್ದಲ್ಲಿ ಎನ್, ಎ ಮೊದಲ ಪದ ನಾಲ್ಕು, ಎನ್ ಇದ್ದಲ್ಲಿ ಎನ್ ಇಡಬೇಕು, ಡಿ ಸಾಮಾನ್ಯ ವ್ಯತ್ಯಾಸ ಎರಡನೇ ಪದದೊಳಗೆ ಒಂದನೇ ಪದ ಕಳಿಬೇಕು. ಏಳರ ನಾಲ್ಕು ಕಳೆದ್ರೆ ಮೂರು. ಸಾಮಾನ್ಯ ವ್ಯತ್ಯಾಸ ಅಂದ್ರೆ ಎರಡನೇ ಪದದೊಳಗೆ ಒಂದನೇ ಪದ ಕಳಿಬೇಕು ಅಥವಾ ಮೂರನೇ ಪದದೊಳಗೆ ಎರಡನೇ ಪದ ಕಳಿಬೇಕು. ಇದು ಸುಲಭೀಕರಿಸಿದ್ರೆ four three into n three n plus into minus minus ಮೂರು ಒಂದಲೇ ಮೂರು, ನಾಲ್ಕು three n as it is ಬರೋಣ. ನಾಲ್ಕರೊಳಗೆ ಮೂರು ಕಳೆದ್ರೆ ಪ್ಲಸ್ ಒಂದು, ಈ ಥರ ಬರುತ್ತೆ. ಇದು ನಿಮಗೆ ಈ ಕಾನ್ಸೆಪ್ಟ್ ಗೊತ್ತಿಲ್ಲ, ಆದ್ದರಿಂದ ನಾವು ಈ ಪ್ಯಾಟರ್ನ್ ಪ್ರಕಾರ ಪ್ರತಿ ನಂಬರನ್ನು ನಾವು ಒಂದು ನಿರ್ದಿಷ್ಟ ನಿಯಮಕ್ಕೆ ಅನುಸಾರವಾಗಿ ಒಂದು ಜನರಲ್ ಫಾರ್ಮ್ ರೂಪಿಸಿದ್ರೆ three into one plus one, three into two plus one, three into three plus one, three n plus one ಈ ಥರ ನಾವು ಮಾಡ್ಬೋದು. ಹಾಗಾಗಿ option B option B three n plus one ಸರಿಯಾಗುತ್ತದೆ. ಎಪ್ಪತ್ತೈದನೇ ಪ್ರಶ್ನೆ, ಒಂದು ಕೋಟಿ ಇಪ್ಪತ್ತೇಳು ಲಕ್ಷದ ಐವತ್ತಾರು ಸಾವಿರ ಅಂಕಿಗಳಲ್ಲಿ ಇದರ ಆದರ್ಶ ರೂಪ ವೈಜ್ಞಾನಿಕ ಸಂಕೇತ ಅಂದ್ರೆ the standard form of one crore twenty seven lakh and fifty six thousand in digit is. ಇಲ್ಲಿ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಫಸ್ಟ್ ನಾವು ಒಂದು ಕೋಟಿ ಇಪ್ಪತ್ತೇಳು ಲಕ್ಷದ ಐವತ್ತಾರು ಸಾವಿರವನ್ನ ನಂಬರ್ಸ್ ಒಳಗೆ ಬರ್ಕೊಳ್ಳೋಣ. ಒಂದು ಕೋಟಿ ಇಪ್ಪತ್ತೇಳು ಲಕ್ಷದ ಐವತ್ತಾರು ಸಾವಿರ, ಒಂದು ಕೋಟಿಗೆ ಏಳು ಸೊನ್ನೆಗಳು ಇರ್ತಾವೆ. ಅಂದ್ರೆ ಬರೇ ಒಂದು ಕೋಟಿಯನ್ನ ನಾವು ಹೆಂಗ್ ಬರಿತೇವೆ, one into ten raise to seven ಅಂತ ಬರಿತೇವೆ. ಒನ್ ಕ್ರೋರ್ ಅನ್ನ one into ten raise to seven. ಈ ಸೈಂಟಿಫಿಕ್ ನೋಟೇಶನ್ ಅಥವಾ ವೈಜ್ಞಾನಿಕ ಸಂಕೇತದಲ್ಲಿ ಬರೆಯೋದಂದ್ರ ಫಸ್ಟ್ ಕೆಲಸ ಏನಂದ್ರ ನೀವು ಈ ಕಡೆಯಿಂದ ದಶಮಾಂಶ ಬಿಂದು ಏನು ಗುರುತಿಸ್ತಿರಲ್ಲ ಅದನ್ನ ಒಂದರಿಂದ ಹತ್ತರೊಳಗೆ ನಂಬರ್ ಬರೋ ಹಾಗೆ ನೀವು ದಶಮಾಂಶ ಬಿಂದು ಗುರುತಿಸ್ಬೇಕು. ಈ ಉದಾಹರಣೆಗೆ ನಾನು ಈ ಕಡೆಯಿಂದ ಹೋಗ್ತೇನೆ, ಒಂದು ಎರಡು ಮೂರು ನಾಲ್ಕು ಇಲ್ಲಿ ಬಿಂದು ಗುರುತಿಸ್ತೇನೆ. ಅಂದ್ರೆ ಒನ್ ಇಂಟು ಇಲ್ಲಿ ಬಿಂದು ಗುರುತಿಸಿದ್ರೆ ಎಷ್ಟು ಸ್ಥಾನ ಮುಂದಕ್ಕೆ ಬಂದ್ವಿ, ಇಲ್ಲಿ ಟೆನ್ ರೇಸ್ ಟು ನಾ ಇಲ್ಲಿ ಬಿಂದು ಗುರುತಿಸಿದ್ರೆ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸ್ಥಾನ ಬಂದ್ವಿ, ಟೆನ್ ರೇಸ್ ಟು ಫೋರ್ ಈ ಥರ ಬರೀತೀವಿ. ಇಲ್ಲಿ ನೋಡ್ರಿ ಏನಾಗುತ್ತೆ, ನಾನು ವಾಪಸ್ ಒಂದರಿಂದ ಹತ್ತರೊಳಗೆ ನಂಬರ್ ಒಂದು ಡಿಜಿಟ್ ಬರುವಂಗ ಒಂದು ಪೂರ್ಣಾಂಕ ಬರುವಂಗ ನಾವು ಬಿಂದು ಗುರುತಿಸ್ಬೇಕು. ಈಗ ನಾನು ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಇಲ್ಲಿ ಬರ್ತೇನೆ, ಟೂ ಟೂ ಪಾಯಿಂಟ್ ಇಲ್ಲಿ ಬಿಂದು ಗುರುತಿಸಿದ್ರೆ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಸ್ಥಾನ ಮುಂದಕ್ಕೆ ಹೋಗಿದ್ವಿ, ಟೆನ್ ರೇಸ್ ಟು ಫೋರ್ ಈ ಥರ. ಇಲ್ಲಿ ಏನಾಗುತ್ತಂದ್ರೆ ನಾವು ಹೆಂಗೆ ಮಾಡ್ಬೋದು, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಇಲ್ಲಿ ಗುರುತಿಸಿದ್ರೆ one point two seven two seven five six into ten raise to seven. ನೋಡ್ರಿ ಇಲ್ಲಿಂದ ಇಲ್ಲಿ ಎಷ್ಟು ಡಿಜಿಟ್ ಅದ ಅಂದ್ರೆ ಏಳು ಡಿಜಿಟ್ ಅದಾವ. ಹಾಗಾಗಿ ಇದು ಎಷ್ಟಾಗುತ್ತೆ ಅಂದ್ರೆ one point two seven five six into ten raise to ಯಾವ್ದಂದ್ರೆ option D, option D one point two seven five six into ten raise to seven. ಯಾವುದೇ ಒಂದು ಸಂಖ್ಯೆಯನ್ನು ವೈಜ್ಞಾನಿಕ ಸಂಕೇತದಲ್ಲಿ ಬರೆಯೋದಂದ್ರೆ ಫಸ್ಟ್ ನಾವೇನು ಮಾಡಬೇಕು, ದಶಮಾಂಶ ಬಿಂದುವನ್ನು ಎಲ್ಲಿ ಗುರುತಿಸ್ಬೇಕಂದ್ರೆ ಒಂದು ಪೂರ್ಣಾಂಕ ಹೆಂಗೆ ಬರ್ಬೇಕಂದ್ರೆ ಒಂದರಿಂದ ಹತ್ತರೊಳಗಿನ ಒಂದು ನಂಬರ್ ಬರುವಂಗ ನಾವು ಒಂದು ಪೂರ್ಣಾಂಕ ಬರುವಂಗ ಬಿಂದು ಗುರುತಿಸ್ಬೇಕು. ನೆಕ್ಸ್ಟ್ ಆ ಪೂರ್ಣಾಂಕ ಇಂಟು ಟೆನ್ ರೇಸ್ ಟು ಎಷ್ಟು ಸ್ಥಾನ ಹಿಂದಕ್ಕೆ ಬಂದ್ರಿ? ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು, ಟೆನ್ ರೇಸ್ ಟು ಫೋರ್. ಒಂದು, ಎರಡು, ಮೂರು, ನಾಲ್ಕು, ಟೆನ್ ರೇಸ್ ಟು ಫೋರ್. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಟೆನ್ ರೇಸ್ ಟು ಸೆವೆನ್. ಈ ಥರ ಯಾವ್ದಂದ್ರೆ option D one point two seven five six into ten raise to seven. ಮುಂದಿನ ವಿಡಿಯೋದಲ್ಲಿ ಆ, ಮುಂದುವರೆದ ಸಮಸ್ಯೆಗಳನ್ನು ಬಿಡಿಸೋಣ. ಒಟ್ಟಾರೆಯಾಗಿ ನಾವು ಆ, ರಾಜ್ಯ ಮಟ್ಟದ ಎನ್ ಎಂ ಎಸ್ ಪರೀಕ್ಷೆ ಪೇಪರ್ ಟು SAT ಗಣಿತದ ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ವಿ. ಆ, ಒಂದು ಹೊಸ ಸಮಸ್ಯೆ ಬಿಡಿಸೋದಂದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಬೇಸಿಕ್ ನಾಲೆಜ್ ಕೂಡ ಬರ್ತೈತೆ ನಿಮಗೆ. ಅದಕ್ಕೆ ಹೊಸ ಪ್ರಶ್ನೆ ಪತ್ರಿಕೆ ಬಿಡಿಸ್ಬೇಕು. ಹೊಸ ಪ್ರಶ್ನೆ ಪತ್ರಿಕೆ ಬಿಡಿಸೋದ್ರಿಂದ ಹೊಸ ಕಾನ್ಸೆಪ್ಟ್ ರಿಲೇಟೆಡ್ ಪ್ರಶ್ನೆಗಳು ಕೂಡ ಗೊತ್ತಾಗ್ತವೆ ಮತ್ತು ನಿಮ್ಗೆ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಕತಿ. ಹಳೆ ಕ್ವಶನ್ ಪೇಪರ್ ಬಿಡಿಸೋದ್ರಿಂದ ಏನಾಕತಿ, ಈ ಸಿಲೆಬಸ್ ಒಳಗೆ ಇರೋದಿಲ್ಲ ಅದು. ಅದಕ್ಕೆ ಪ್ರಶ್ನೆ ಪತ್ರಿಕೆ ಫ್ರೇಮ್ ಮಾಡೋರು ಏನು ಮಾಡ್ತಾರೆ, ಹೊಸ ಸಿಲೆಬಸ್ಸನ್ನು ಇಟ್ಕೊಂಡು ಹೊಸದಾಗಿ ಕ್ವಶನ್ ಪೇಪರ್ ಫ್ರೇಮ್ ಮಾಡೋದ್ರಿಂದ ನೀವು ಅಕಾರ್ಡಿಂಗ್ ಟು ನ್ಯೂ ಸಿಲೆಬಸ್ ಹೊಸ ಕ್ವಶನ್ ಪೇಪರ್ನ ರೆಫರ್ ಮಾಡಿ. ಇದರ ಮುಂದುವರಿದ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸೋಣ. ಆ, ಮತ್ತೇನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿರಿ, ಮತ್ತೊಮ್ಮೆ ಹೇಳುವಂಥ ಪ್ರಯತ್ನ ಮಾಡ್ತೇವೆ. ಇದಿಷ್ಟನ್ನು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀವಿ. ಧನ್ಯವಾದ.